ಎಲ್ಲ ಆತ್ಮೀಯರೇ, ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ ಯಾವ ರೀತಿ ದುಷ್ಟರನ್ನು ಸಂಹಾರ ಮಾಡಿದ್ಲೋ, ಇಂಥ ಒಂದು ಸುಸಂದರ್ಭದಲ್ಲಿ ನಿನ್ನೆ ನಡೆದಂಥ ಭಾರತ ಮತ್ತು ಪಾಕಿಸ್ತಾನದ ಅಂತಿಮ ಪಂದ್ಯದಲ್ಲಿ ಭಾರತ ವೀರೋಚಿತವಾಗಿ ಗೆದ್ದು ಪಾಕಿಸ್ತಾನವನ್ನು ಸೋಲಿಸಿದೆ. ಯಾವ ರೀತಿ ಆಪರೇಷನ್ ಸಿಂಧೂರದಲ್ಲಿ ಭಾರತ ಪರಾಕ್ರಮವನ್ನು ಮೆರೆದಿತ್ತು, ಅದೇ ಕೆಚ್ಚಿನಿಂದ ಪರಾಕ್ರಮವನ್ನು ಮೆರೆದು ಪಾಕಿಸ್ತಾನವನ್ನು ಬಗ್ಗು ಬಡಿದು ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ನಮಗೆ ಒಂದು ಉಡುಗೊರೆಯನ್ನು ನಮ್ಮ ಕ್ರಿಕೆಟ್ ಆಟಗಾರರು ಕೊಟ್ಟಿರ್ತಕ್ಕಂಥದ್ದು ನಮಗೆ ಅತ್ಯಂತ ಹೆಮ್ಮೆ ಅನ್ನಿಸ್ತದೆ. ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಅತ್ಯಂತ ಕಾತುರದಿಂದ ಕಾಯ್ತಾ ಇದ್ವಿ. ಭಾರತ ಮತ್ತು ಪಾಕಿಸ್ತಾನದ ಕ್ರಿಕೆಟ್ ಅಂದರೆ ಒಂದು ಯುದ್ಧದ ರೀತಿಯಲ್ಲಾಯಿತು. ಆಪರೇಷನ್ ಸಿಂಧೂರದಲ್ಲಿ ನಾವು ಗೆಲುವನ್ನು ಸಾಧಿಸಿದ್ದೀವಿ ಮತ್ತು ಇವತ್ತು ಪಾಕಿಸ್ತಾನದಲ್ಲಿ ಹಿಂದೆ ನಡೆದಂಥ ಮ್ಯಾಚಲ್ಲೂ ಕೂಡ ಸೋಲಿಸಿದರು. ಈ ಒಂದು ಅಂತಿಮ ಪಂದ್ಯದಲ್ಲಿ ಕೂಡ ಪಾಕಿಸ್ತಾನವನ್ನು ನಿಗ್ರಹ ಮಾಡಿ ನಮ್ಮ 145 ಕೋಟಿ ಭಾರತೀಯರಿಗೂ ಕೂಡ ದೇಶಭಕ್ತಿಯನ್ನು ಉಕ್ಕೋ ರೀತಿಯಲ್ಲಿ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಆಟಗಾರರಿಗೂ ಮತ್ತೊಂದು ಸರಿ ಶುಭಾಶಯಗಳನ್ನು, ಧನ್ಯವಾದಗಳನ್ನು ಕೋರ್ತಾ ಇದ್ದೀನಿ.